ಜಿಲ್ಲಾ ಮೀನು ಮಾರಾಟಗಾರರ ಫೆಡರೇಷನ್ ಹಾಗೂ ಚಿತ್ತಾಕುಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ದಿವಂಗತ ರಾಜು ಲೋಕಪ್ಪ ತಾಂಡೇಲ್ ಅವರಿಗೆ ಗಣ್ಯರು ಹಾಗೂ ಸಮಾಜದ ವತಿಯಿಂದ ನುಡಿ ನಮನ ಸಲ್ಲಿಸಲಾಯಿತು.
ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ರಾಜು ತಾಂಡೇಲ್ ಅವರ ಅಭಿಮಾನಿಗಳು, ಮೀನುಗಾರ ಸಮಾಜದ ಮುಖಂಡರು ಸೇರಿದಂತೆ ವಿವಿಧ ಸಮುದಾಯದವರು ಹಾಗೂ ಗಣ್ಯರು ಆಗಮಿಸಿದರು. ಮಾಜಾಳಿ, ಕಾರವಾರ, ಹಾರವಾಡ ಸೇರಿದಂತೆ ಮೀನು ಮಾರಾಟಗಾರ ಮಹಿಳೆಯರು ಮಾರುಕಟ್ಟೆಯನ್ನು ಬಂದ್ ಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ರಾಜು ಲೋಕಪ್ಪ ತಾಂಡೇಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ವಿಧಾನ ಪರಿಷತ್ ಸದಸ್ಯ ಹಾಗೂ ಮೀನುಗಾರ ಮುಖಂಡ ಗಣಪತಿ ಉಳ್ವೇಕರ್ ಅವರು ಮಾತನಾಡಿ, ರಾಜು ತಾಂಡೇಲ್ ಅವರ ಅಗಲಿಕೆ ಮನಸ್ಸಿಗೆ ಭಾರವಾಗಿದೆ. ಹೋರಾಟದ ಬದುಕಿನಿಂದಲೇ ಮೇಲೆ ಬಂದ ಅವರು ಎಲ್ಲ ಸಮುದಾಯದವರಿಗೂ ಕೊಡುಗೈ ದಾನಿಯಾಗಿದ್ದರು ಎಂದು ನೆನೆದರು. ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಮಾತನಾಡಿ, ರಾಜು ತಾಂಡೇಲ್ ಅವರ ಅಗಲಿಕೆಯೇ ಒಂದು ಕೆಟ್ಟ ಸ್ವಪ್ನ. ಸಮಾಜದಲ್ಲಿ ಅವರ ಸ್ಥಾನವನ್ನ ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ ಎಂದರು. ಮೀನುಗಾರಿಕೆಯೇ ಒಂದು ಹೋರಾಟ. ಈ ಹೋರಾಟದ ಜೀವನಕ್ಕೆ ನಾಯಕತ್ವದ ಅಗತ್ಯ ಇದೆ. ಜಿಲ್ಲೆಯ ಅಂತಹ ಮೀನುಗಾರ ನಾಯಕರಲ್ಲಿ ರಾಜು ತಾಂಡೇಲ್ ಕೂಡ ಓರ್ವರು ಎಂದು ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಹೇಳಿದರು. ಕೆಪಿಸಿಸಿಯ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ, ಫೆಡರೇಷನ್ನ ಗೋಪಾಲಕೃಷ್ಣ ನಾಯ್ಕ್, ಉಪಾಧ್ಯಕ್ಷ ವೆಂಕಟೇಶ್ ತಾಂಡೇಲ್, ಸತೀಶ್ಚಂದ್ರ ಕೇಶಿನಮನೆ, ಚಿತ್ತಾಕುಲ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸೂರಜ್ ದೇಸಾಯಿ, ಸುನಿಲ್ ಸೋನಿ, ಮೀನುಗಾರ ಮುಖಂಡರಾದ ಗಣಪತಿ ಮಾಂಗ್ರೆ, ವಿನಾಯಕ ಹರಿಕಂತ್ರ ಮಾತನಾಡಿದರು. ಪತ್ರಕರ್ತ ಟಿಬಿ ಹರಿಕಂತ್ರ ನಿರ್ವಹಿಸಿದರು. ಎಲ್ಲ ಪಕ್ಷದ ಮುಖಂಡರು, ನಗರಸಭೆ ಸದಸ್ಯರು ಹಾಗೂ ಸಮಾಜದವರು ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು. Canara plus news, Karwar.